Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಯಾರೆಲ್ಲ ನನ್ನ ವಿಡಿಯೋ ಇವಾಗ ನೋಡ್ತಾ ಇದ್ದೀರಾ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ನನ್ನ ಇನ್ಸ್ಟಾನು ಫಾಲೋ ಮಾಡಿ. ಸೊ ಇವತ್ತು ಅಕ್ಟೋಬರ್ 3, ನವರಾತ್ರಿ ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅಕ್ಟೋಬರ್ 12th ತನಕ ಇರುತ್ತೆ. ಸೊ ಟೋಟಲಿ 10 ಡೇಸು. ಸೊ ಇವತ್ತು ಮೊದಲನೆಯ ದಿನ. ಸೊ ದೇವಿಗೆ ಅಲಂಕಾರ ಬಂದು ಶೈಲಪುತ್ರಿ ಮತ್ತು ಯೆಲ್ಲೋ ಕಲರ್, ಇವತ್ತು ಹಳದಿ ಬಣ್ಣ. ಸೊ ನಾನು ಸತ ಹಳದಿ ಬಣ್ಣದ ಡ್ರೆಸ್ನ ಹಾಕೊಂಡಿದ್ದೀನಿ. ಸೊ ಇನ್ನು ಪೂಜೆ ಮಾಡಬೇಕು ದೇವ್ರಿಗೆ. ಸೊ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬೆಳಗ್ಗೆಯಿಂದ ಎಲ್ಲ ಕೆಲಸ ಎಲ್ಲ ಆಯಿತು. ಸೊ ಹಸ್ಬೆಂಡು ಆಫೀಸ್ಗೆ ಹೋದರು. ಆ ಮಕ್ಕಳನ್ನ ಮಮ್ಮಿ ಮನೆಗೆ ಬಿಟ್ಟಿದ್ದೆ. ಸೊ ಅವ್ರು ಇಲ್ಲೇ ಇದ್ದರೆ ನನಗೆ ನಿಜವಾಗ್ಲೂ ಕೆಲಸ ಮಾಡೋಕ್ಕೆ ಬಿಡೋದೇ ಇಲ್ಲ. ಸೊ ಮಮ್ಮಿ ಮನೆಗೆ ಬಿಟ್ಟರೆ ಅವ್ರು ಆಟ ಆಡ್ತಾ ಇರ್ತಾರೆ, ಹೆಂಗಿರು ರಜಾ ಅಲ್ವಾ. ಸೊ ಅವ್ರು ಅಲ್ಲಿ ಆಟ ಆಡ್ತಾ ಇರ್ತಾರೆ, ಮಮ್ಮಿ ನೋಡ್ಕೊತಾರೆ. ಸೊ ನಾನು ಪೂಜೆ ಎಲ್ಲ ಮುಗಿಸಿ ಹೋಗಬೇಕು. ಸೊ ಇವಾಗ ಪೂಜೆ ಮುಗಿಸಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನಮ್ಮ ಏರಿಯಾದಲ್ಲೇ ದೇವಸ್ಥಾನದಲ್ಲಿ ದೇವಿ ಅಂದರೆ ಬನಶಂಕರಿ ದೇವಿ ಮತ್ತು ಪದ್ಮಾವತಿ ಎಲ್ಲ ಇದೆ. ಸೊ ಎಲ್ಲ ದೇವಿಗಳಿಗೂ ಅಲಂಕಾರ ಎಲ್ಲ ಮಾಡ್ತಾರೆ. ಸೊ ಬನಶಂಕರಿ ದೇವಿಗೆ ಇವತ್ತು ಅರ್ಶಿನ ಕುಂಕುಮ ಅಲಂಕಾರ ಕೂಡ ಇದೆ. ಸೊ ನಮ್ಮಮ್ಮನೂ ಮಾಡಿಸ್ತಾ ಇದ್ದಾರೆ ಅರ್ಶಿನ ಕುಂಕುಮ ಅಲಂಕಾರ. ಸೊ ಅದಕ್ಕೆ ಇವತ್ತು ಮಕ್ಕಳು ಎಲ್ಲರೂ ಹೋಗೋಣ ಅಂತ ದೇವಸ್ಥಾನಕ್ಕೆ. ಸೊ ಇವತ್ತಿಂದ ತುಂಬ ಜನ ಬರ್ತಾರೆ ದೇವಸ್ಥಾನಕ್ಕಂತೂ. ಸೊ ಈಗ ಪೂಜೆನ ಮಾಡಬೇಕು. ಸೊ ನಾಳೆ ಗ್ರೀನ್ ಕಲರು. ಸೊ ಇದೇ ಥರ 9 ಡೇಸು ದಿನ ಒಂದೊಂದು ಕಲರ್ ಇರುತ್ತೆ. ಸೊ ನಾನು ಸತ ಡೈಲಿನೂ ಆ ಕಲರ್ಗೆ ಹಾಕ್ಕೊಂಡು, ಆ ಕಲರ್ನ ಹಾಕ್ಕೊಂಡು ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಹಾಕ್ಕೊಂಡು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ನೀವು ಎಲ್ಲರೂ ನವರಾತ್ರಿ ಎಲ್ಲ ಮಾಡ್ತಾ ಇರ್ತೀರಾ ಅಂತ ಅನ್ಕೊತೀನಿ. ಸೊ ಇವಾಗ ಸ್ನಾನ ಎಲ್ಲ ಮುಗಿಸಿ ಈಗ ಪೂಜೆದು ಎಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕು. ಸೊ ನಿನ್ನೆ ಅಮಾವಾಸ್ಯೆ ಆಯಿತು. ಸೊ ಇವತ್ತಿನ ನವರಾತ್ರಿ. ಸೊ ಇವಾಗ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಬೇಕು. ಸೊ ಮಾಡಿಬಿಟ್ಟು ಪೂಜೆ ಮಾಡಬೇಕು.
ಸೊ ಪಿತೃಪಕ್ಷದ ಹಬ್ಬ ಎಲ್ಲ ಮುಗೀತು. ಸೊ ಎಲ್ಲರೂ ಹಿರಿಯರ ಪೂಜೆ ಎಲ್ಲ ಮಾಡಿರ್ತಾರೆ. ಬಟ್ ನಮ್ಮ ಕಡೆ ಹಿರಿಯರ ಪೂಜೆ ಅತ್ತೆ ಮನೆ ಕಡೆ ಈ ಆಯುಧ ಪೂಜೆ ಟೈಮಲ್ಲಿ ಬಟ್ಟೆನ ಇಡ್ತಾರೆ. ಅಮ್ಮನ ಮನೆಯಲ್ಲಿ ಯುಗಾದಿ ಹಬ್ಬದ ಟೈಮಲ್ಲಿ ಹಿರಿಯರಿಗೆ ಪೂಜೆನ ಮಾಡ್ತೀವಿ. ಸೊ ನಾವು ಪಿತೃಪಕ್ಷ ಹಬ್ಬ ಏನು ಮಾಡಲ್ಲ. ಸೊ ಇವಾಗ ನವರಾತ್ರಿ ಸ್ಟಾರ್ಟ್ ಆಯಿತು. ಸೊ ಎಲ್ಲರ ಮನೇಲೂ ಹಬ್ಬದ ಸಂಭ್ರಮ ಸಡಗರ ಇದ್ದೇ ಇರುತ್ತೆ. ಸೊ ನಾನು ಕೂಡ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಹಬ್ಬ ಅಂದರೆ ಏನೋ ಒಂಥರ ಖುಷಿ. ಅದಂತೂ ನವರಾತ್ರಿ ಅಂದರೆ 9-10 ದಿವಸ ದೇವಿಗೆಲ್ಲ ಪೂಜೆ ಮಾಡೋದು, ಮತ್ತು ಕಲರ್, ಅದೇ ಕಲರ್ದು ಬಟ್ಟೆ ಹಾಕ್ಕೊಂಡು ದೇವಸ್ಥಾನಕ್ಕೆ ಹೋಗೋದು ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ಕೆಲವ್ರ ಮನೇಲಿ ನವರಾತ್ರಿ ಆಚರಣೆ ಬೇರೆ ಬೇರೆ ಥರ ಇರುತ್ತೆ. ಸೊ ಕೆಲವ್ರ ಮನೇಲಿ ನಂದಾದೀಪನ ಹಚ್ತಾರೆ, ಅಂದರೆ ರಾತ್ರಿ ತನಕ ಉರಿಬೇಕು, ನೋಡ್ತಾ ಇರಬೇಕು, ದೀಪ ಕಳ್ಳೋಗ್ಬಾರ್ದು. ಸೊ ಎಣ್ಣೆ ಹಾಕ್ತಾ ಇರಬೇಕು. ಮತ್ತು ಕೆಲವ್ರ ಮನೇಲಿ ಗೊಂಬೆನ ಕೂರಿಸ್ತಾರೆ, ಅದಂತೂ ನೋಡೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಕಳಶ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಈ ರೀತಿ ನವರಾತ್ರಿ ಆಚರಣೆನ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ನಾವು ನಾರ್ಮಲ್ ಆಗೇ ಪೂಜೆ ಮಾಡೋದು. ಆಯುಧ ಪೂಜಾ ಮತ್ತು ವಿಜಯದಶಮಿ ದಿನ ವೆಹಿಕಲ್ಸ್ನೆಲ್ಲ ಪೂಜೆ ಮಾಡೋದು. ವಿಜಯದಶಮಿ ದಿನ ದೇವಸ್ಥಾನಕ್ಕೆ ನಾವು ಹೋಗ್ತೀವಿ.
ಸೊ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಟೈಮ್ ಬಂದ್ಬಿಟ್ಟು 6:45. ಸೊ 7 ಗಂಟೆ ಆಗಕ್ಕೆ ಬಂತು. ಈಗ ಹೊರಟಿದ್ದೀವಿ ದೇವಸ್ಥಾನಕ್ಕೆ. So full family yellow colour ಹಾಕೊಂಡಿದ್ದೀವಿ. ನಾನು, ನಮ್ಮಮ್ಮ, ನನ್ನ ಮಕ್ಕಳು ಎಲ್ಲರೂ ಯೆಲ್ಲೋ ಕಲರ್. ಸೊ ದೇವಸ್ಥಾನ ಮುಗಿಸ್ಕೊಂಡು ನನ್ನ ಹಳೆ ನೇಬರ್ ಮನೆಗೆ ಹೋಗಬೇಕು ಅರ್ಶಿನ ಕುಂಕುಮಕ್ಕೆ. ಸೊ ನವರಾತ್ರಿ ಅಂದರೆ ಗೊತ್ತಲ್ಲ, ಸಣ್ಣ ಮಕ್ಕಳಿಗೆ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾರೆ ಅಂತ. ಸೊ ನನ್ನ ಮಕ್ಕಳನ್ನ ಕರೆದಿದ್ದಾರೆ. ಸೊ ಫುಲ್ 9-10 ಡೇಸೂ ಅರ್ಶಿನ ಕುಂಕುಮಕ್ಕೆ ಕರೀತಾರೆ. ಸೊ ಡೈಲಿ ಕರ್ಕೊಂಡು ಹೋಗಬೇಕು. ಸೊ ದೇವಸ್ಥಾನ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ತೀನಿ ಇವಾಗ. ಸೊ ದೇವಸ್ಥಾನ ಮುಗಿಸೋಷ್ಟಿಗೆ 7, 7:30 ಆಗುತ್ತೆ. ಸೊ ಅಲ್ಲಿಂದ ಹೋಗೋದು ಅವ್ರ ಮನೆಗೆ. ಸೊ ನನ್ನ ಮಕ್ಕಳು ಈಗಲ್ಲಿ ವೇಟಿಂಗು, ದೇವಸ್ಥಾನಕ್ಕೆ ಹೋಗಬೇಕು ಮತ್ತು ಯುಕ್ತ ಅಕ್ಕ ಮನೆಗೆ ಹೋಗಬೇಕು ಅಂತ. ಅವ್ರಿಗಂತೂ ಅವ್ರ ಮಗಳಂದರೆ ಸಖತ್ ಇಷ್ಟ. ಸೊ ಹೊರಟಿದ್ದಾರೆ. ಸೊ ದೇವಸ್ಥಾನದಲ್ಲಿ ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಏನು ಚಿನ್ನಿ, ಇವಾಗ ಎಲ್ಲಿ ಹೋಗ್ತೀಯಾ? ದೇವಸ್ಥಾನಕ್ಕೆ ಹೋಗಿ ಯುಕ್ತಕ್ಕ ಮನೆಗೆ ಹೋಗೋದು. ಓಕೆ. ಹ್ಞೂ, ಈಗ ಸುಮ್ಮನೆ. ಹಾಂ, ನಡಿ ಹೋಗೋಣ.
ಸೊ ದೇವಸ್ಥಾನದಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಸೀರಿಯಲ್ ಸೆಟ್ಸ್ನೆಲ್ಲ ಬಿಟ್ಟಿದ್ದಾರೆ, ನೋಡೋಕ್ಕಂತೂ ತುಂಬ ಚೆನ್ನಾಗಿತ್ತು.
ಆದಿಪರಾಶಕ್ತಿ ನೀನಮ್ಮ, ಬಾದಾಮಿಯಲ್ಲಿ ನೆಲೆಸಿರುವವಳೆ ಬನಶಂಕರಿಯು.
ಸೊ ನವರಾತ್ರಿಯಲ್ಲಿ ದೇವಿಗೆ ಸಾಯಂಕಾಲ ಅಲಂಕಾರ, ಪೂಜೆ, ಮಹಾಮಂಗಳಾರತಿ ಎಲ್ಲವೂ ಆಗುತ್ತೆ. ಸೊ ತುಂಬ ಜನ ನಿಂಬೆಹಣ್ಣಿನ ದೀಪ ಮತ್ತು ಮಡ್ಲಕ್ಕಿ ಕೊಡೋರು ಸತ ಕೊಡ್ತಾಯಿದ್ರು.
ಸೊ ದೇವಿಗೆ ಅರಿಶಿನ ಕುಂಕುಮದ ಅಲಂಕಾರ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಅದರ ಜೊತೆಗೆ ಗೊಂಬೆಗಳನ್ನೆಲ್ಲ ಕೂರಿಸಿದ್ರು. ಮೈಸೂರು ದಸರಾದು ಅಂಬಾರಿ, ಆನೆಗಳು, ಚಾಮುಂಡೇಶ್ವರಿ, ಅದ್ರ ಜೊತೆಗೆ ಇನ್ನೂ ಪುಟ್ಟ ಪುಟ್ಟ ಗೊಂಬೆಗಳೆಲ್ಲ ಇತ್ತು. ನನ್ನ ಮಕ್ಕಳು ಮುಟ್ಟಕ್ಕೆ ಹೋಗ್ತಾಯಿದ್ರು, ಮುಟ್ಟಬಾರ್ದು ಅಂತ ಹೇಳ್ತಾ ಇದ್ದೆ. ಅದ್ರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ, ಸಂಗೀತ, ಭರತನಾಟ್ಯ ಆ ಥರ. ಮತ್ತು ಡೈಲಿ ಕುಂಕುಮ ಅರ್ಚನೆ, ಮತ್ತು ದೇವರಿಗೆ ದಿನ ಒಂದೊಂದು ಅಲಂಕಾರಗಳಿರುತ್ತೆ. ಬನಶಂಕರಿಗೆ, ಪದ್ಮಾವತಿಗೆ, ಮತ್ತು ಕನಿಕಾ ಪರಮೇಶ್ವರಿಗೆ. ನಿಜವಾಗ್ಲೂ ದಿನ ಹೋಗಿ ನೋಡಬೇಕು ದೇವ್ರನ್ನ ಯಾವ ಥರ ಅಲಂಕಾರ ಮಾಡ್ತಾರೆ ಅಂತ. ಅಷ್ಟು ಚೆನ್ನಾಗಿರುತ್ತೆ. ದೇವಿನೇ ಎದ್ದು ಕೂತಿದೆಯೇನೋ, ನಿಜವಾದ ದೇವಿನೇ ಇದೆಯೇನೋ ಅಂತ ಅನಿಸ್ಬಿಡುತ್ತೆ ಆ ಅಲಂಕಾರಗಳನ್ನೆಲ್ಲ ನೋಡಿದ್ರೆ.
ಸೊ ಇವಾಗ ದೇವ್ರ ದರ್ಶನ ಆಯಿತು, ಈಗ ಹೊರಡ್ತಾ ಇದ್ದೀವಿ.
ಇಲ್ಲೇ ಎಲ್ಲಿದೆ?
ಅಲ್ಲಿ ಮೇಲೆ ತೋರಿಸ್ತಾ ಇದ್ದಾಳೆ ನೋಡಿ ಆಂಟಿ, ಮೇಲೆ ಅಂತ.
ಇದು ಜಾಣಿ ಇದು. ಎಲ್ಲಿ ನಮ್ಮನೆ ಮೇಲೆ? ಅಲ್ಲಿ ಯಾರಿದ್ದಾರೆ? ಅಲ್ಲಿ ಯಾರಿದ್ದಾರೆ?
ಮನುಮಾಮ.
ಸ್ವಲ್ಪ ಸ್ವಲ್ಪ ಸ್ವಲ್ಪ
ಸ್ವಲ್ಪ ತಗೋಬೇಕು. ಹಾಕು, ಮಾಮಿಗೆ ಹಾಕು. ಹಾಕು ಅಮ್ಮ.
ಸೊ ನವರಾತ್ರಿ ಟೈಮಲ್ಲಿ ಈ ಪೂಜೆನೂ ಸತ ಮಾಡ್ತಾರೆ ತುಂಬ ಜನ. ಕನ್ಯಾ ಪೂಜೆ ಅಂತ ಪುಟ್ಟ ಪುಟ್ಟ ಮಕ್ಕಳು, ಹೆಣ್ಮಕ್ಳು 10 ವರ್ಷದ ಒಳಗಡೆ ಇರೋವಂಥವ್ರಿಗೆ ಪಾದಪೂಜೆ ಎಲ್ಲ ಮಾಡ್ತಾರೆ. ತುಂಬ ಜನ ಹೇಳ್ತಾರೆ ನವರಾತ್ರಿ ಟೈಮಲ್ಲಿ ಪುಟ್ಟ ಪುಟ್ಟ ಹೆಣ್ಮಕ್ಳು ಬೇಕಿರುತ್ತೆ, ಬಟ್ ಸಿಗೋದೇ ಇಲ್ಲ ಪೂಜೆ ಮಾಡೋಕ್ಕೆ ಅಂತ. ಸೊ ಇವರು ಸತ ನನ್ನ ನೇಬರು, ಹಳೆ ನೇಬರು. ನಾನು ಇವ್ರಿಗೆ 3 ವರ್ಷದಿಂದ ಇವ್ರ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಮಕ್ಕಳನ್ನ ಪ್ರತಿ ದಿನವೂ. ಸೊ ಅವ್ರಿಗಂತೂ ತುಂಬಾ ಖುಷಿ, ಮಕ್ಕಳನ್ನ ಡೈಲಿ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆಂದರೆ ಸಿಗೋದು ತುಂಬಾ ಅಪರೂಪ ಪುಟ್ಟ ಪುಟ್ಟ ಹೆಣ್ಮಕ್ಳು. ಸೊ ನನಗಂತೂ ಫುಲ್ ಖುಷಿ, ನನ್ನ ಮಕ್ಕಳನ್ನ ಕರೆದು ಈ ಥರ ಎಲ್ಲ ಪೂಜೆ ಎಲ್ಲ ಮಾಡ್ತಾರೆ ಅಂತ. ಸೊ ನಮ್ಮ ಮನೆ ಅದೃಷ್ಟ ಲಕ್ಷ್ಮಿಯರು ನನ್ನ ಮಕ್ಕಳು ಅಂತ ಹೇಳ್ಬೋದು ಹೆಮ್ಮೆಯಿಂದ. ಸೊ ನಾನು ಇವರಿಗೆ ಯಾವಾಗಲೂ ಜೋಕ್ಸ್ ಮಾಡ್ತಾ ಇರ್ತೀನಿ, ನಮ್ಮ ನೇಬರ್ಗೆ, ರೇಖಾ ಇವ್ರ ಹೆಸರು. ನನ್ನ ಮಕ್ಕಳು ಫುಲ್ ಡಿಮ್ಯಾಂಡು ನವರಾತ್ರಿ ಟೈಮಲ್ಲಿ ಅಂತ ಹೇಳ್ತಾ ಇರ್ತೀನಿ.
ಸೊ ಮಕ್ಕಳಿಗೆ ಅರಿಶಿನ ಕುಂಕುಮ ಕೊಟ್ಟು ಅವ್ರಿಗೂ ಸತ ಪ್ರಸಾದ ಎಲ್ಲ ಕೊಟ್ಟು ಇವಾಗ ನನಗೂ ಅರಿಶಿನ ಕುಂಕುಮನ ಕೊಡ್ತಾ ಇದ್ದಾರೆ. ಅವರು ದೇವಿಗೆ ಡೈಲಿ ಒಂದೊಂದು ಪ್ರಸಾದನ ಮಾಡ್ತಾರೆ. ಸೊ ಅದನ್ನು ಕೊಟ್ಟಿದ್ದಾರೆ ಮಕ್ಕಳಿಗೆ, ಅವರು ತಿಂತಾ ಕೂತಿದ್ದಾರೆ.
ಇವಳು ನೀನು ಕೇಳೇ ತಿನ್ನೋದಲ್ಲ ದೊಡ್ಡವಳು.
ಕಾಲ್ವಿಗ.
ಏ ಇಡಪ್ಪ.
ಹೌದಾ?
ಬೇಡವಾ? ಯಾಕಮ್ಮ, ಏನಾಯ್ತು? ಹೌದಾ? ಹ್ಞೂ, ಸರಿ, ಹಂಗೆ ಮಾಡು.
ಹ್ಞೂ.
ಕವರ್ ಕೊಡ್ತೀನಿ, ಕಲರ್ಸ್.
ಅಯ್ಯೋ ರೇಖಾ, ನೀನು.
ಅಮ್ಮ, ನೀನು ಲಕ್ಷ್ಮಿ ಥರ ತಾಯಿ, ನೀನು ನವರಾತ್ರಿ ಟೈಮಲ್ಲಿ ಅದೆಲ್ಲ ದೊಡ್ಡೋರು ಚಿಕ್ಕವ್ರು ಬರಲ್ಲ, ತೋರ್ಸಮ್ಮ.
ಅಯ್ಯೋ ರೇಖಾ, ಒಳ್ಳೇದಾಗ್ಲಪ್ಪ. ನಾನು ನಮಸ್ಕಾರ ಮಾಡ್ಬಿಟ್ಟಿದ್ದೆ.
ಈ ಅದು ನಾನು ಬರ್ತೀನಿ ಮನೆಗೆ, ಅದಕ್ಕೋಸ್ಕರ.
ಹೌದಾ?
ಇವಾಗ ನಾನು ಇದು ಮಾಡಿದ್ದೀನಿ, ಪೂಜೆ ಮಾಡಿದ್ದೀನಿ, ಅದಕ್ಕೋಸ್ಕರ.
ಓ, ಓಕೆ ಓಕೆ ಓಕೆ.
ಅಕ್ಷತೆ ಐತೆ ನೋಡಿ, ಜೊತೆ ಅಲ್ಲಿ ಅಕ್ಷತೆ ಇಟ್ಟಿದ್ದೀನಿ ನೋಡ್ರಿ.
ಹಾಂ, ಹಾಕ್ತೀನಿ.
ಅದನ್ನು ಅಮ್ಮ ಎತ್ಕೊಂತಾರೆ, ಅಮ್ಮ ಎತ್ಕೊಂತಾರೆ. ಅಪ್ಪ thanks ಅಪ್ಪ, ನೀವು ಪಾಪನ ಕರ್ಕೊಂಬಂದಿದ್ದು.
ಅಯ್ಯೋ, ಅದ್ರಾಗ ಏನಿದೆ ರೇಖಾ, ನಮಗೂ ಇದು ಅದೃಷ್ಟ ಇದೆ ಆ್ಯಕ್ಚುಲಿ. ಮೂರನೇ ವರ್ಷ ಆಯ್ತು ನಮಗೆ.
ಅಯ್ಯೋ, 3ನೇ ವರ್ಷ ಅಲ್ಲ.
ಇದ್ದಿ ಮೇಲೆ ಏನು ಮಾಡಕ್ಕೆ?
ಎಲ್ಲಿಗೆ?
ಮೈಕಲ್ಲಿ ಏನು ಹೇಳ್ತೀಯಾ?
ಏನ್ ಮೈಕಲ್ಲಿ ಏನು ಹಾಡೋದು?
ಲಾಲ ಮಾಡೋದ?
ತೋರ್ಸು ನಂಗೆ ಎಲ್ಲಿದೆ ಅಂತ.
ಅವ್ರಿಗೆಲ್ಲ ಗೊತ್ತು.
ಸೊ ಇವರು ರೇಖಾ ಓನರು, ನಮಗೆ ಹಳೆ ನೇಬರು. ನಾವೆಲ್ಲರೂ ತುಂಬಾ ಕ್ಲೋಸ್ ಆಗಿದ್ವಿ. ಡೈಲಿ ನನ್ನ ಮಕ್ಕಳನ್ನ ಆಂಟಿ, ಅಂಕಲು, ಮನು, ರೇಖಾ ಮತ್ತು ನಮ್ಮ ಓನರು ಕರ್ಕೊಂಡು ಹೋಗೋರು, ಆಟ ಆಡಿಸೋರು. ತುಂಬ ಚೆನ್ನಾಗಿತ್ತು ನನಗಂತೂ ಆ ಮನೆಯಲ್ಲಿ ಇದ್ದಾಗಂತೂ. ಸೊ ನನ್ನ ಮಕ್ಳಿಗೆ ತುಂಬಾ ಇಷ್ಟ ಇವರೆಲ್ಲರೂ.